ವಾಸು, ಏ ವಾಸು ವಾಸು ಬನ್ನ, ಕಪ್ ತನ್ನ.
ಹ್ಮ್
ಅಮ್ಮ ಇಲ್ಲಿ.
ಹ್ಮ್
ಅಯ್ಯೋ, ನಿನ್ ಮುಸುಡಿಗೆ ಮಾತಾಡಕ್ಕಾಗಲ್ವಾ? ಏ ಸೀತಾ, ಸೀತಾ ಇಲ್ಲಿದ್ಯಾ ನೀನು?
ನಾನು ಇಲ್ಲಿದ್ದೀನಿ, ಬನ್ನಿ. ಹ್ಞೂ
ಎಲ್ಲವನು ಸ್ವೀಟ್ ರೆಡಿನಾ?
ಹ್ಮ್
ಎಲ್ಲವನು ಬನ್ನ, ಕಪ್ ತನ್ನ.
ಅವನೂ ಬರ್ಲಿಲ್ಲ, ಕಪ್ಪು ತರ್ಲಿಲ್ಲ.
ಮತ್ತೆ ವಾಟ್ಸಪ್ಪಲ್ಲಿ ಬಂದ್ಬಿಟ್ಟಿದೆ.
ವಾಟ್ಸಪ್ಪಲ್ಲಿ ಬಂದ್ರೆ ಸುಲಭವಾಗಿ ಮನೆ ಕಪ್ ಬರುತ್ತಾ ಹೇಳಿ? ಎಲ್ಲೋ ಪಾರ್ಟಿ ಗಿಟಿ ಮಾಡ್ಕೊಂಡು ಆಮೇಲೆ ತಗೊಂಬರ್ತಾನಪ್ಪ. ಇವಾಗ ಅದಕ್ಕೆ ಏನೀಗ? ಅಯ್ಯ,
ಅಲ್ಲ ಕಣೆ, ಒಳ್ಳೆ ಗೂಡ್ ಪಾರ್ಟಿ ಜೊತೆ ಇದ್ದು ಡೀಲ್ ಬಿಟ್ಬಿಟ್ಟು ಈ ನನ್ನ ಮಗ ಕಪ್ ತಗೊಂಡು ಬರ್ತಾನೆ, ಅದನ್ನ ನೋಡ್ಕೊಂಡು ಪಾರ್ಟಿ ಮಾಡೋಣ ಅಂತ ಅನ್ಕೊಂಡು ಬಂದ್ರೆ ಇವನ್ ಬೇರೆ ಕಡೆ ಪಾರ್ಟಿ ಮಾಡಕ್ ಹೋಗಿದ್ದಾನ. ಬರ್ಲಿ ಅವನು, ಮಾಡ್ತೀನಿ ಅವನಿಗೆ.
ಏನ್ರಿ ಮಾಡ್ತೀರಾ?
ಏನಿಲ್ಲ, ಸುಮ್ಮನೆ ಹೇಳಿದ್ದು.
ಎಲ್ಲಿ ಹೋಗ್ತಾ ಇದ್ಯಾ ವಾಸು? ಪಾರ್ಟಿಗೆ ಬರಲ್ವೇನೋ?
ಏ ಪಾರ್ಟಿ ಕೊಡ್ಸು.
I
silence. ನಾನ್ ಬದುಕಿದ್ರೆ ನಾಳೆ ಬಂದು ಪಾರ್ಟಿ ಕೊಡಿಸ್ತೀನಿ. ಹಾ, ಓಕೆ ಓಕೆ ಓ ಓಕೆ ಓಕೆ ಹಾ ಓಕೆ.
ಪಕ್ಕ ತಾನೆ? ಪಕ್ಕ ಕೊಡಿಸ್ತೀಯ ತಾನೆ? ಆಯ್ತಮ್ಮ, ಬಂದ್ಬಿಡು. ಹಾ ಬನ್ರೋ.
ನನ್ನ ಮನೆ ಹತ್ರ ಬಿಟ್ಬಿಡ.
ಅಪ್ಪ ತಂದೆ ಪೋಟ್ಕೊಂಡು ಮಲಗಿದ್ರೆ ಸಾಕು ನೀನು. ಅಬ್ಬಾ, ಕರೆಕ್ಟ್ ಟೈಮಲ್ಲಿ ಕರೆಂಟ್ ಬೇರೆ ಇಲ್ಲ, ಎಲ್ಲ ಮಲಗಿದ್ದಾರೆ. ಅಯ್ಯೋ ಸ್ವಾಮಿ.
ಒಂದ ತಿನ್ನು ಇಲ್ಲ ಉಗಿ. ಕಪ್ಪೆಲ್ಲಿ?
ಅಪ್ಪ
ಎಲ್ಲಿ ಕಪ್ಪು?
ಅಪ್ಪ ಅದು
ಕಪ್ಪೆಲ್ಲಿ?
ಕಪ್ಪು ಕಪ್ಪು ಕಪ್ಪು. ಈ ಮನೇಲಿ ನೆಮ್ಮದಿಯಾಗಿ ಊಟ ಮಾಡೋಕ್ಕೂ ಬಿಡಲ್ಲ. ಕಪ್ಪಂತೆ ಕಪ್ಪು ಕಪ್ಪು, ಸೀಮೆಗಿಲ್ದಿರೋ ಕಪ್ಪು.
ಹ್ಮ್ ಏಯ್, ದಿನ ನಿನಗೆ ದ್ರಾಕ್ಷಿ ಗೋಡಂಬಿ ಬಾದಾಮಿ ಹಾಕಿ ರುಬ್ಬಿ ರುಬ್ಬಿ ಹಾಲು ಕುಡಿಸ್ತಾ ಇದ್ದಿದ್ದು ನೀನ್ ಕಪ್ ಗೆದ್ಕೊಂಡ್ ಬರ್ತೀಯ ಅಂತ. ಈ ರೀತಿ ಕದ್ದು ಬರ್ತೀಯ ಅಂತ ಮೊದಲೇ ಗೊತ್ತಾಗಿದ್ರೆ ಹಾಲಲ್ಲ, ಕಳ್ಳಿ ಕಳ್ಳಿ ಹಾಲು ಕುಡಿಸ್ತಾ ಇದ್ದೆ ನನ್ನ ಮಗನೇ ನಿನಗೆ.
ಅಬ್ಬಬ್ಬಬ್ಬಾ, ಇಷ್ಟೊತ್ನಲ್ಲಿ ಕರೆಂಟ್ ಇಲ್ದೇ ಇರೋ ಟೈಮಲ್ಲಿ ಏನ್ರಿ ಅದ್ ನಿಮ್ ಕಪ್ ಗಲಾಟೆ?
ಸರಿ, ನಿಮ್ದು ಊಟ ಆಯ್ತಾ?
ಅಲ್ಲ ರೀ, ನಮ್ಮಲ್ಲೂ ಟೀ ಕಪ್ ಇಲ್ಲ, ಕಾಫಿ ಕಪ್ ಇಲ್ಲ ಅಂತ ಎಷ್ಟೋ ಸಲ ಹೇಳಿದೀನಿ, ತಂದ್ಕೊಟ್ಟಿದ್ದೀರಾ ನೀವು? ಈಗ ಇವನ ಹತ್ರ ಏನ್ ಕಪ್ ಕೇಳ್ತಾ ಇದ್ದೀರಾ ನೀವು?
ಅಲ್ವೇ, ಒಳ್ಳೆ ಡೀಲ್ ಬಿಟ್ಟು ಕಪ್ ಜೊತೆ ಕುತ್ಕೊಂಡು ಪಾರ್ಟಿ ಮಾಡೋಣ ಅಂತ ಅನ್ಕೊಂಡ್ರೆ ಈ ನನ್ನ ಮಗ ಒಳ್ಳೆ ಥರ್ಡ್ ಪಾರ್ಟಿ ಮನೆ ನುಗ್ದಂಗ್ ನುಗ್ಗಿದಾನಲ್ಲೇ. ಇವನಿಗಂದೇನ್ ಪ್ರಯೋಜನ? ಇಲ್ಲಿದಾನಲ್ಲ ದೊಡ್ಡ ಮನುಷ್ಯ ನಮ್ಮಪ್ಪ, ನಮ್ಮ ತಾತನ ದುಡ್ಡನ್ನೆಲ್ಲ ಕುಸ್ತಿ ಮಾಡ್ತೀನಿ ಅಂತ ಬಾಡಿ ಬೆಳೆಸಿ ಮೋಜು ಮಸ್ತಿ ಮಾಡಿ ಖರ್ಚು ಮಾಡ್ಬಿಟ್ಟ. ಆ ದುಡ್ಡನ್ನ ನನ್ನ ಮೇಲೆ ಖರ್ಚು ಮಾಡಿದ್ರೆ ನಾನು ಇಂಜಿನಿಯರೋ, ಕಲೆಕ್ಟ್ರೋ, ಆಕ್ಟ್ರೋ, ಡಾಕ್ಟ್ರೋ ಏನೋ ಒಂದು ಆಗ್ತಿದ್ದೆ.
ಹ್ಮ್ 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 ಹ್ಮ್
ಈ ತರ ರಿಯಲ್ ಎಸ್ಟೇಟ್ ಕೆಲಸ ಅಂತೂ ಮಾಡ್ತಿರ್ಲಿಲ್ಲ.
ಈ ನನ್ನ ಮಗ ನನ್ನ ದುಡ್ಡನ್ನೆಲ್ಲ ಖಾಲಿ ಮಾಡ್ಬಿಟ್ಟ. ಜೀವನದಲ್ಲಿ ಅವನು ಏನೂ ಆಗ್ಲಿಲ್ಲ, ಈ ನನ್ನ ಮಗನೂ ಏನೂ ಆಗ್ತಾ ಇಲ್ಲ.
ಆಚೆ ಅಲ್ಲ, ನಮ್ಮನೇಲೆ.
ಯಾ ಸುಮ್ನಿರಪ್ಪ, ನೆಕ್ಸ್ಟ್ ಮ್ಯಾಚು ಗೋಲ್ಡ್ ಅಂತೆ. ನಿನ್ನ ರೇಂಜ್ಗೆ ಸಿಲ್ವರ್ ಸೆಟ್ ಆಗಲ್ಲ ಅಂತ ಅಲ್ಲೇ ಬಿಸಾಕ್ಬಿಟ್ ಬಂದೆ. ನಿನ್ಗೆ ಅದೇ ಬೇಕಂದ್ರೆ ಹೇಳು, ಹತ್ತು ಹತ್ತೇ ನಿಮಿಷದಲ್ಲಿ ತಂದು ಕೊಡ್ತೀನಿ.
ಹ್ಮ್
ಹೌದಾ?
ಹಾ, ಸುಮ್ಮನೆ ಕಪ್ಪು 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 ಅಂತ ಸಿಲ್ವರ್ಗೆಲ್ಲ ಚೀಪ್ ಆಗಿ.
ಏ ಹೇಳ ಮೇಲೆ ನೀನು, ನನ್ಗೆ ಅದೇ ಬೇಕು. ಹೇಳ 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 ಮೇಲೆ.
What is this mobile late night ಇಂದ ನಾನ್ಸೆನ್ಸ್ ಗೋಮ.
ಇಂಗ್ಲೀಷ್ ಮಾತಾಡ್ರೆ ಮೆಟ್ಟಲ್ ಹೊಡಿತೀನಿ.
ರೀ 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 ಹೋಗು ಹೋಗು ಅಂದ್ರೆ ಇಷ್ಟೊತ್ತಿಗೆ ಎಲ್ಲಿ ಹೋಗ್ತಾನೆ?
ಹ್ಞೂ
ಏಯ್ ಎಲ್ಲಾದ್ರೂ ಹಾಳಾಗೋಗ್ಲಿ, ಸುಮ್ಮನಿದೆ.
ಕರೆಂಟ್ ಬೇರೆ.
ನೀವು ಹೋಗಿ ಮಲ್ಕೋ ಹೋಗು.
ಒಳ್ಳೆ ಕಪ್ ಗಲಾಟೆ ಇದೇ ಆಯ್ತು.
ಹೋಗ ನೀನು.
ಯಾವಾಗ ನೋಡಿದ್ರು ಬರೀ ಜಗಳನೇ ಮಾಡ್ತಾ ಇರ್ತಾರೆ.
ಏಯ್ ಹೇಳ ಮೇಲೆ, ಹೇಳ ಮೇಲೆ, ಹೋಗ ಹೋಗ, ಹೋಗ್ತಾ ಇರ್ ನೀನು, ಹೋಗ.
ಅಪ್ಪ ಅಪ್ಪ
ಏಯ್ ರೌಂಡ್ ಹಾಕಿದ್ರು ಅಷ್ಟೇ, ಸೌಂಡ್ ಮಾಡಿದ್ರು ಅಷ್ಟೇ, ಯಾವನು ಕೇರ್ ಮಾಡಲ್ಲ ನೀನ. ಹೋಗ, ಹೋಗ್ತಾ ಇರ.
ಹೋಗೋಕ್ ಮುಂಚೆ ಒಂದು ಮಾತು.
ಅಲ್ಲೇ ಅಲ್ಲೇ ಅಲ್ಲೇ.
ಆ ಆಯ್ತಾಯ್ತಾಯ್ತಾ, ನಾವೇನು ಬರಲ್ಲ. ನಿನಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಅಪ್ಪನ ಹೆಸರು ಗೊತ್ತಾ?
ಗೊತ್ತಿಲ್ಲ
ಡಾಕ್ಟರ್ ವಿಷ್ಣುವರ್ಧನ್ ಅವರಪ್ಪ?
ಗೊತ್ತಿಲ್ಲ
ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರಪ್ಪ?
ಗೊತ್ತಿಲ್ಲ
ಕರಾಟೆ ಕಿಂಗ್ ಶಂಕರಣ್ಣ ಅವರಪ್ಪ?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ನೋಡ್ತಾ ಇರು, ನಾಳೆ ನಮ್ಮಪ್ಪ ಹೆಸರು ಗೊತ್ತಾಗ್ದಿರೋ ರೇಂಜ್ಗೆ ಬೆಳಿತೀನಿ. I I I ಹೆಂಗೆ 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 ಕರೆಂಟ್ ಬಂದಿದ್ದು? ಆ ದೇವ್ರಿರೋವರೆಗೂ, ನಮ್ ತಾತನ ಆಶೀರ್ವಾದ ಇರೋವರೆಗೂ ನಮ್ ಲೈಫಲ್ಲೂ ಬೆಳ್ಕಿರುತ್ತಮ್ಮ.
ಹೆಂಗೆ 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 ಬೆಳಕು ಬಂದಿದ್ದು ನಮ್ಮ ಒಳ್ಳೇದಕ್ಕೆ. ಯಾಕೆ ಗೊತ್ತಾ? ನಿನ್ನ ಮನೆಯಿಂದ ಹೊರಗೆ ಹಾಕ್ತಾ ಇದ್ದೀವಲ್ಲ ಅದಕ್ಕೆ. ಏಯ್ ಬರ ಇಲ್ಲಿ. ನಮ್ ಬೀದಿಲೊಂದು ನಾಯಿ ಇದೆ ಗೊತ್ತಾ?
ಹಾ, ಕರೀದು ಚಿಂಟು
ನಮ್ಮ ಮನೆದೊಂದು ಚುರ್ಪರ ಆಸ್ತಿ ಇದೆ ಗೊತ್ತಾ?
ಇದೆ.
ಆ ನಾಯಿ ಹೆಸರಿಗೆ ಬರಿತೀನಿ.
ಒಂದು ನಿಮಿಷ ನೀ ಮನೇಲಿ ಇರಲ್ಲ
ಇರ್ತೀನಿ ಅಂದ್ರೂ ಇರಕ್ ಬಿಡಲ್ಲ. ಹೋಗ ಹೋಗ.
ಅಮ್ಮ. ಏಯ್, ಏನ್ ಕುಡ್ದಿದ್ಯಾ?
ಏನೋ ಮನೆಯಿಂದ ಆಚೆ ಹಾಕಿದ್ರಾ?
ಏ ವೇಸ್ಟ್ ಮಾಡ್ಬೇಡ್ವೋ.
ಕತ್ತಿನ ಪಟ್ಟಿ ಹಿಡ್ದು ಆಚೆ ಹಾಕಿದ್ರು.
ವಾಸು ಎಣ್ಣೆ ಹಾಕ್ಲಾ?
ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಹಾಕೋ.
ಏಯ್ ಏನಾಯ್ತು ಅವನಿಗೆ?
ಯಾಕೋ
ಯಾಕೋ ಅಳ್ತವನೆ?
ಯಾಕ?
ಏಯ್
ಹೌದು, ಯಾಕೆ ಅಳ್ತಾ ಇದೀಯೋ?
ಅವಮಾನ ಮಗ.
ಅಂಥದ್ದೇನಾಯ್ತಾ?
ಅವಮಾನ ಅಂತೆ ಅವಮಾನ. ಮೊನ್ನೆ ಮೊನ್ನೆ ತಾನೆ ನಮ್ಮಪ್ಪ ಕ್ಯಾಕರ್ಸಿ ಥೂ ಅಂತ ಉಗಿದ್ರು. ಅವ್ರ ಮುಂದೆನೆ ಮೊಕ್ಕ ಒರ್ಸ್ಕೊಂಡು ಪ್ರೆಸ್ ಆಗಿಲ್ವಾ?
ಅದು ಬಿಡು ಮಗ, ನಮ್ಮಪ್ಪ ಸಾಯಿ ಕುಮಾರ್ ಸ್ಟೈಲಲ್ಲಿ ಹೇ ತಿಕದಲ್ಲಿ ದಮ್ಮಿದ್ರೆ ಕಷ್ಟಪಟ್ಟು ದುಡಿ ಅಂದ್ರು, ಇಲ್ಲ ಅಂತ ನಾನು ತಿಕ ಮುಚ್ಕೊಂಡ್ ಬಂದ್ ಕುಡಿತಿಲ್ವಾ?
ಸುಮ್ನಿರೋ.
ನೋಡ ಮಗ, ಮಕ್ಕಳು ಬದ್ಲಾಗ್ಲಿ ಅಂತ ಬೈಯೋನೆ ಅಪ್ಪ.
ಹ್ಮ್
ಎಷ್ಟೋ ಬೈದ್ರು ಬದ್ಲಾಗ್ದೇ ಇರೋರೆ ಮಕ್ಕಳು.
ಎಸ್,
Cool man.
ನನ್ ನೋವು ಅದಲ್ಲ ಕಣ್ರೋ, ನಮ್ ಮನೇಲಿರೋ ಆಸ್ತಿ ಎಲ್ಲ ನಾಯಿಗ್ ಬರೀತಾರಂತೆ ನಮ್ಮ ಅಪ್ಪ.
ಹೌದಾ?
ನಾಯಿನಾ?
ನಾನೊಂದ್ ಮಾತು ಹೇಳ್ತೀನಿ, ಕೇಳ್ತೀರಾ?
ಹಾ.
ನಾಯಿ ಏನಾದ್ರೂ ಕರೆಂಟ್ ಬಿಲ್ ಕಟ್ಟುತ್ತಾ?
ಇಲ್ಲ.
ನಮ್ಮಮ್ಮನ ಆಚೆ ಕರ್ಕೊಂಡು ಹೋಗುತ್ತಾ?
ಕರ್ಕೊಂಡು ಹೋಗಲ್ಲ.
ಇಲ್ಲ ತಾನೆ.
ಹ್ಮ್
ರೇಷನ್ ತರುತ್ತಾ?
ಇಲ್ಲ.
ನಮ್ಮ ಅಕ್ಕನೇನಾದ್ರೂ ಹಾಸ್ಪಿಟಲ್ ಕರ್ಕೊಂಡು ಹೋಗುತ್ತಾ?
ಇಲ್ಲ, ಕರ್ಕೊಂಡು ಹೋಗಲ್ಲ.
ಇಲ್ಲ ತಾನೆ. ಇನ್ನ ಇರೋ ಆಸ್ತಿ ಎಲ್ಲ ನಾಯಿಗ್ ಬರೀತಾನಂತಲ್ಲೋ ನಮ್ಮ ಅಪ್ಪ. ಈ ಫಾದರ್ಸ್ ಎಲ್ಲ ಗಾಡ್ ಫಾದರ್ಸು ಅನ್ಕೊಂಡಿದ್ದೆ, ಬ್ಯಾಡ್ ಫಾದರ್ಸ್ ಕಂಡ್ರೋ.
ಕರೆಕ್ಟ್ ಕರೆಕ್ಟ್.
ಮಕ್ಕಳ ಮನ್ಸನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಚಿಯರ್ಸ್.
ಏಯ್, ನಿನ್ ಫೋನ್ ರಿಂಗ್ ಆಗ್ತಿದ್ಯಾ?
ಬಿಸಿ ಇದೀರಿ ಅಂತ ಹೇಳೋ.
ಏ, ನಿಮ್ಮ ಅಪ್ಪ ಫೋನ್ ಕಣೋ.
ಏ, ಇನ್ನೂ ಬಿಸಿ ಇದೀರಿ ಅಂತ ಹೇಳೋ.
ಏಯ್, ಮಾತಾಡೋ.
ಏಯ್, ಹೇಳ್ತಾ ಇದ್ದೀನಿ ನೋಡು, ಬೇಡ ಪಿಕ್ ಮಾಡ್ಬೇಡ.
ಏಯ್ ಏಯ್ ಏಯ್, ಹಂಗ ಅನ್ಬಾರ್ದು.
ಮಗನೇ ರಾಜ, ಅಪ್ಪಿ, ಮಂಜುನಾಥ ಬಾರಲ್ಲಿದ್ದೀಯಾ?
ಮಯೂರ ಬರಲಿ ನಿನಗ್ಯಾಕೆ?
ಯಾಕೋ ಕಂದ ಅಡ್ಡ ಚೇಂಜ್ ಮಾಡ್ಬಿಟ್ಟಿದ್ಯಾ?
ಓ ಓ ಹೇಳ್ಬಿಟ್ಟ.
ಅಲ್ಲೆಲ್ಲ ಎಣ್ಣೆ ಸರಿ ಇಲ್ಲ ಕಣೋ, ಫುಡ್ ಅಂತೂ ದರಿದ್ರ. ನೀ ಸೀದಾ ಮನೆಗೆ ಬಂದ್ಬಿಡು ಚಿನ್ನ. ಅಮ್ಮ ಫ್ರೀ ಆಗಿದ್ದಾಳೆ, ಆಮ್ಲೆಟ್ ಹಾಕೊಡ್ತಾಳೆ. ಅಕ್ಕ ಫ್ರೀ ಆಗಿದ್ದಾಳೆ, ಐಸ್ ಹಾಕೊಡ್ತಾಳೆ. ನಾನು ಫ್ರೀ ಆಗಿದ್ದೀನಿ, ಕಂಪ್ನಿ ಕೊಡ್ತೀನಿ ಕಣೋ ನಿನಗೆ.
ಕರಿತಿರೋದ್ ನೋಡು.
ಏ, ನಿನಗೋಸ್ಕರ ಫುಲ್ ಬಾಟ್ಲಿ ತಂದಿಟ್ಟಿದ್ದೀನೋ.
ಹಾ, ಮನೆಯಿಂದ ಆಚೆ ಹಾಕ್ಬಿಟ್ಟೆ, ಕಪ್ ತಂದಿಲ್ಲ ಅಂತ. ನಾನು ಬರಲ್ಲ, ಹೋಗ್, ನಂಗೇನ್ ಬೇಡ.
ಏಯ್ ಕಳ್ಳ ನೀನು, ಹತ್ತು ನಿಮಿಷದಲ್ಲಿ ಕಪ್ ಕಳಿಸ್ತೀನಿ ಅಂತೇಳಿ ಇಮಿಡಿಯೇಟ್ ಆಗಿ ಕಳಿಸ್ಬಿಟ್ಟಿದ್ಯಾ ಮತ್ತೆ?
ಹಾ, ಕಪ್ಪು ಮನೆಗ್ ಬಂತ?
ಆ?
ಹಲೋ, ಈ ಕಪ್ ಯಾಕೆ ಹ್ಮ್ ತೇಲ್ತಾ ಇದೆ?
ಅಲ್ಲ,
ತೂರಾಡ್ತಾ ಇರೋದು ಕಪ್ಪಲ್ಲ, ನೀನು.
ಓ, ಕುಡ್ದಿರೋದ್ ನಾನಲ್ಲ. ಸರಿ.
ಮಹಾಲಕ್ಷ್ಮಿ ಅನ್ನೋ ಹುಡುಗಿ ಡ್ರೈವರು ಕಪ್ನ ಮನೆಗೆ ತಂದ್ಕೊಟ್ಟಿದ್ದಾನೆ.
ಮಹಾ
ಲಕ್ಷ್ಮಿ. ಹ್ಮ್.
ಲಕ್ಷ್ಮಿ. ಓ, ಯಾರಪ್ಪ ಅದು ಲಕ್ಷ್ಮಿ? ಸುಬ್ಬುಲಕ್ಷ್ಮಿ ಗೊತ್ತು,
ಸುಬ್ಬಲಕ್ಷ್ಮಿ ಗೊತ್ತು.
ವರಲಕ್ಷ್ಮಿ ಗೊತ್ತು,
ಹಾ, ವರಲಕ್ಷ್ಮಿನು ಗೊತ್ತು.
ಈ ಮಹಾಲಕ್ಷ್ಮಿ ಯಾರು?
ಹೇಳ್ತೀನಿ ಹೇಳ್ತೀನಿ. ನಿನಗೆ ಒಂದು ಲೆಟರ್ ಕೊಟ್ಟಿದ್ದಾಳೆ ಅವಳು, ನಿನ್ನ ಫ್ಯಾನ್ ಅಂತೆ, ತಗೋ ಇದನ್ನ.
ಫ್ಯಾನ್ ನನಗೆ.
ಹ್ಮ್ ಹ್ಮ್
ರೂಮಲ್ಲೇ ಫ್ಯಾನ್ ಸರಿಯಾಗಿ ತಿರ್ಗಲ್ಲ, ಏನ ಊರ್ ತಿರ್ಗೋ ನನಗೆ ಫ್ಯಾನ?
ಅಲ್ಲ ಕಣೋ, ಆ ಲೆಟ್ರಲ್ಲಿ ಅವಳ ಅಡ್ರೆಸ್ ಇತ್ತು. ನೀನ್ ಬೆಳಗ್ಗೆ ಮೊದಲು ಹೋಗಿ ಅವಳಿಗೆ thanks ಹೇಳಿ ಬರ್ಬೇಕಾಗಿತ್ತು.
ನಾನು thanks ಹೇಳೋ ಕಾಮಿಡಿ ಮಾಡ್ತಾರೆ.
ಹ್ಮ್.
ಅಯ್ಯೋ.